ಹಾಯ್ ರೀ ಎಲ್ಲರಿಗೂ. ಏನಪ್ಪ ಅಂತಂದರೆ ಇವತ್ತೊಂದು ವಿಡಿಯೋದಾಗ ಒಂದು Bajaj Maxima B S six ಗಾಡಿ ಬಂದದ್ದ ಮಾರದ್ದ ಅಂತ. ಅದು ಹೆಂಗದ ಪೂರ್ತಿ ವಿಡಿಯೋ ನೋಡ್ರಿ, ತೋರಿಸ್ತೀನಿ ಸ್ಟೆಪ್ ಬೈ ಸ್ಟೆಪ್ ಬೈ. ಇದೆ ನೋಡ್ರಿ ಬಜಾಜ್ ಗಾಡಿ ಮಾರದ್ದ ಅಂತ, ಬಿ ಎಸ್ ಸಿಕ್ಸ್ ಅದ ರೀ. ಮಾಡಲ್ ಏನಪ್ಪ ಅಂತಂದರೆ ಆರೇಳು ತಿಂಗಳ ಗಾಡಿ ಅದ ಅಂತ. ಗಾಡಿ ಬಗ್ಗೆ ಏನು ಹೇಳಪ್ಲೇ ಇಲ್ಲ, ಯಾಕಂದ್ರೆ ಫುಲ್ ಕಂಡೀಷನ್ ಗಾಡಿ ಅದ. ಯಾರಿಗಾನ ಬೇಕೈತಪ್ಪ ಅಂತಂದರೆ ಆಯಿಲ್ ಚೇಂಜ್ ಮಾಡಿಸ್ಕೋಬೇಕು, ನಡ್ಸ್ಕೋಬೇಕು ಅಷ್ಟೇ, ಮತ್ತೇನಿಲ್ಲ. ಇದರ ಪ್ರೈಸ್ ಬಂದುಬಿಟ್ಟು ಎರಡು ಲಕ್ಷ ತೊಂಬತ್ತು ಅಂತ ಹೇಳ್ತಾ ಇದ್ದಾರೆ ಅವರು. ಆದರೆ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದರೆ ಏನಾನ ಕಮ್ಮಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಗಾಡಿಗೆ ಏನು ಮಾಡಪ್ಲೇ ಇಲ್ಲ, ಎಲ್ಲನೂ ರೆಡಿಯಾಗಿದೆ. ಆಯಿಲ್ ಚೇಂಜ್ ಮಾಡಬೇಕು, ನಡೆಸ್ಬೇಕು ಗಾಡಿ. ಬಿ ಎಸ್ ಸಿಕ್ಸ್ ಅದ ಗಾಡಿ. ಗಾಡಿ ಎಲ್ಲ ಥರದ ರೆಡಿಯಾಗಿದೆ. ಯಾರಿಗಾದರೂ ಬೇಕೈತಪ್ಪ ಅಂತಂದರೆ ಗುಡ್ ಕಂಡೀಷನ್ ಗಾಡಿ ಇಲ್ಲದ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಮಾತಾಡ್ಬೋದು. ಏನಾನ ಪ್ರೈಸ್ ಹೆಚ್ಚು ಕಮ್ಮಿ ಮಾಡ್ಬೋದು, ಹಾಗೇನಿಲ್ಲ. ಎಲ್ಲ ಟೋಟಲಿ ರೆಡಿಯಾಗಿರೋ ಗಾಡಿ ಇದೆ. ಟೋಟಲಿ ಯಾವುದೇ ಥರದ ಪ್ರಾಬ್ಲಮ್ ಇಲ್ಲ, ಪೂರ ಕ್ಲೀನ್ ಇದೆ ಗಾಡಿ, ಸಾಫಾಗಿದೆ. ರೀಡಿಂಗ್ ನೋಡ್ಬೋದು ನೀವು, ಹಾಗೇನಿಲ್ಲ. ಎಷ್ಟು ಓಡೋದಪ್ಪ ಅಂಬೋದು ಗೊತ್ತಾಗುತ್ತೆ ಇಲ್ಲಿ. ಇನ್ನು ಒಳಗಿನ ಡೆಕೋರೇಷನ್ ಅಷ್ಟು ಆಗಿಲ್ಲ, ಬಟ್ ಸಿಂಪಲ್ಲಾಗೆ ಗಾಡಿ ಚೆನ್ನಾಗಿಟ್ಟಿದ್ದಾರೆ ಅವರು. ಸೀಟ್ ಕವರ್ ಎಲ್ಲ ರೆಡಿಯಾಗಿದೆ. ಯಾರಿಗಾದರೂ ಬೇಕಾಯ್ತಪ್ಪ ಅಂತಂದರೆ ಕಂಡೀಷನಲ್ಲಿ ಗಾಡಿ ಇದು ತಗೊಳ್ಳಿ, ಯಾಕಂದರೆ ಗುಡ್ ಕಂಡೀಷನ್ ಗಾಡಿ ಇದೆ. ಈ ಥರ ಗಾಡಿ ಸಿಗೋದಿಲ್ಲ ಇಲ್ಲಿ. ಒಳಗಿಂದ ಎಲ್ಲ ಥರದ್ದು ನೋಡ್ಬೋದು ನೀವು. ಬಿ ಎಸ್ ಸಿಕ್ಸ್ ಗಾಡಿಯಲ್ಲಿ ಈ ಗಾಡಿನೇ ಬೆಸ್ಟ್ ಅಂತ ಅನ್ಕೋತೀನಿ ನಾನು, ಯಾಕಂದರೆ ಇದ್ರ ಥರ ಮತ್ತೆ ಬಿ ಎಸ್ ಸಿಕ್ಸ್ ಬರ್ತಾಯಿಲ್ಲ. ಈ ಗಾಡಿಗಳು ಸ್ವಲ್ಪ ಚೆನ್ನಾಗಿದೆ. ಬಾಡಿ ನೋಡಿ ಯಾವ ಥರ ಯಾವ ಥರ ಇದೆ ಅಂತ, ಟೋಟಲಿ ನ್ಯಾಚುರಲ್ ಆಗಿದೆ ಎಲ್ಲನೂ. ಬಾಡಿಯಲ್ಲಿ ಬಿಚ್ಚಿ ಇಂಜನ್ ತೋರಿಸ್ಬೇಕಂತೆ, ಇಂಜನ್ ತೋರ್ಸೋಕೆ ಬರೋಲ್ಲ, ಯಾಕಂದರೆ ಅಲ್ಲಿ ಬೋಲ್ಟ್ ಇತ್ತು, ಅದಕ್ಕೋಸ್ಕರ ಬಿಚ್ಚಿ ತೋರ್ಸೋಕ್ಕಾಗಿಲ್ಲ. ಹಿಂಗೆ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಇದೆ ಅಂತ. ಫಸ್ಟ್ ಓನರ್ದಿದೆ ಗಾಡಿ ಇದು ನೋಡಿ. ಆರ್ ಸಿ ಕಾರ್ಡ್ ಬಂದುಬಿಟ್ಟು ಹಾಕಿದ್ದೀನಿ, ಯಾವ ಥರ ಇದೆ ಎಲ್ಲ ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿದ ಮೇಲೆ ಕನ್ಫರ್ಮ್ ಮಾಡ್ಕೊಂಡೆ ನೀವು ಗಾಡಿ ಬಗ್ಗೆ ಮಾತಾಡಿ. ಆರ್ ಸಿ ಕಾರ್ಡ್ ಹಾಕಿದ್ದೀನಿ ನೋಡಿ ಇವಾಗ.
ಇಲ್ಲಿ ಇವರೇ ನೋಡಿ ಗಾಡಿ ಓನರು, ಇವರೇ ತೆಗೆದಿದೆ ಗಾಡಿ. ಯಾಕಪ್ಪ ಅಂತಂದರೆ ಇವ್ರು ಬೇರೆ ಗಾಡಿ ಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಆಗಿದೆ ಅಂತ ಅದಕ್ಕೋಸ್ಕರ ಗಾಡಿ ತೆಗಿತಾ ಇದ್ದಾರೆ. ಇದು ಹೆಂಗ್ ಎಲ್ಲ ಆ್ಯಂಗಲ್ ಥರ ಗಾಡಿನ ತೆಗೆದಿದ್ದೀನಿ.
ಹೋಲೆ.
ಮತ್ತೊಂದು ಟ್ರಯಲ್ ತೋರಿಸ್ತಾ ಇದ್ದೀನಿ ನೋಡಿ. ಟ್ರಯಲ್ ಹೆಂಗದ ಅಂತ ನೋಡ್ರಿ. ಈಗ ಸ್ವಲ್ಪ ಅದ್ರ ಫೈರಿಂಗ್ ಯಾವ ಥರ ಬರ್ತದೆ, ಸೌಂಡ್ ನೋಡ್ರಿ ಹೆಂಗೆ ಬರ್ತದೆ ಅಂತ ಕೇಳ್ರಿ ಸ್ವಲ್ಪ.
ರೇಸೇ ರೇಸ್.
ಫ್ರೆಂಡ್ಸ್, ನಮ್ಮ ಚಾನಲ್ ಇಷ್ಟ ಆಯ್ತು ಅಂದ್ರೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ.